ಪರೀಕ್ಷೆ ಪ್ರಶ್ನೋತ್ತರಗಳು ಬಿಡುಗಡೆಯಾಗಿದ್ದಾವೆ. ಕನ್ನಡ ಪ್ರಶ್ನೆ ಪತ್ರಿಕೆ ನೋಡಿದ್ದೀವಿ. ಇವತ್ತು ಕೀ ಉತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಹಾಗೂ subscribe ಮಾಡಲು ಮರೆಯದಿರಿ. ಇದಕ್ಕಿಂತ ಮುಂಚೆ ಹಿಂದಿಯಲ್ಲಿ ಮತ್ತು SS ಅಲ್ಲಿನೂ ಕೂಡ 2 1 ಕ್ವಶನ್ ಪೇಪರ್ ಕೀ ಆನ್ಸರ್ಸ್ಗಳನ್ನು ಹಾಕಿದ್ದೀವಿ. ಯಾರು ನೋಡಿಲ್ಲಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳಲ್ಲಿ SS ಇದೆ, ಹಿಂದಿ ಕಲಿಕಾ ಹಾಳೆಗಳ ಉತ್ತರದಲ್ಲಿ ಹಿಂದಿ ಇದೆ. ಸೊ ಇದು ಕೂಡ SS ಕಲಿಕಾ ಹಾಳೆಗಳ ಉತ್ತರಗಳ ಒಂದು ಪ್ಲೇಲಿಸ್ಟ್ ಲಿಂಕಲ್ಲಿ ಕನ್ನಡ ಇರ್ತದೆ, ನೋಡಿ ಅಂತ ಹೇಳ್ತಾ ಲೈಕ್, ಶೇರ್, subscribe ಮಾಡಲು ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ subscribe ಜೊತೆಗೆ ಬೆಲ್ ಐಕಾನ್ ಅವಶ್ಯವಾಗಿ ಒತ್ತಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅದ, ಅದಕ್ಕೂ ಕೂಡ ಜಾಯ್ನ್ ಆಗಿ. ಪ್ರಶ್ನೆ ಒಂದಿತ್ತು, ಒಂದು ಊರಿನಲ್ಲಿ ಒಬ್ಬಳು ಮುದುಕಿ ಇದ್ದಳು ಅಂತ ಇದೆ. ಊರು ಅಂತಕ್ಕಂಥದ್ದು ಏನು ಅಂತ ಕೇಳಿದರೆ ಉತ್ತರ ನೋಡುವ. ಊರು ಅಂದರೆ ಏನಿದೆ ಅಂದರೆ ರೂಢನಾಮ, ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ. ಪ್ರಶ್ನೆ 2, ಬಾಲಕನು ತಂದೆಯನ್ನು ಕರೆತರುವೆನೆಂದನು ಅಂತ ಇದೆ. ಈ ವಾಕ್ಯದಲ್ಲಿರ್ತಕ್ಕಂಥ ಲಿಂಗ ರೂಪ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಏನದಪ್ಪ ಅಂದ್ರೆ ಆಯ್ಕೆ ಬಿ ಪುಲ್ಲಿಂಗ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅದ. ಮೂರನೇ ಪ್ರಶ್ನೆ ಇತ್ತು, ಅವರು ಶಾಲೆಗೆ ಹೋದರು. ಈ ವಾಕ್ಯದ ಏಕವಚನ ರೂಪ ಇದೆ. ಸೊ ಏನಾಗ್ತದ? ಡಿ ಆಗ್ತದ. ಡಿ ಅವನು ಶಾಲೆಗೆ ಹೋದನು ಅಂತಕ್ಕಂಥದ್ದು ಮೂರನೇ ಉತ್ತರ ಇತ್ತು. ನಾಲ್ಕನೇದು, ಬಬ್ರು ವಾಹನನು ಕುದುರೆಯನ್ನು ಕಟ್ಟಿ ಹಾಕಿದ್ದರಿಂದ ಅವನಿಗೂ ಅರ್ಜುನನಿಗೆ ಯುದ್ಧ ನಡೆಯಿತು. ಈ ವಾಕ್ಯದ ರೂಪ ಏನು ಅಂತ ಕೇಳಿದರೆ ಇದು ಸಂಯೋಜಿತ ವಾಕ್ಯ ಬರ್ತದ. ಆಯ್ಕೆ ಬಿ ಸಂಯೋಜಿತ ವಾಕ್ಯ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಎಸ್, ಐದನೇ ಪ್ರಶ್ನೆ, ವಿದ್ಯಾರ್ಥಿಯು ಶಾಲೆಯಲ್ಲಿ ಹಗಲುಗನಸು ಕಾಣಬಾರದು. ಈ ವಾಕ್ಯದಲ್ಲಿನ ಹಗಲುಗನಸು ಪದ ಅಂತ ಕೇಳಿದ್ದಾರೆ. ಸೊ ಐದರಲ್ಲಿ ಬಿ ತತ್ಪುರುಷ ಸಮಾಸ ಬರ್ತದ. ಸೊ ಬಿ ತತ್ಪುರುಷ ಸಮಾಸ ರೈಟ್ ಆನ್ಸರ್. ಆರನೇ ಪ್ರಶ್ನೆ, ಮಕ್ಕಳು ದೀಪಾವಳಿಗೆ ಅಂಗಡಿಯಿಂದ ಪಟಾಕಿಯನ್ನು ತರುತ್ತಾರೆ. ಎಸ್, ಚತುರ್ಥಿ ವಿಭಕ್ತಿ ಪ್ರತ್ಯಯ ಕೇಳಿದರೆ ಎ ದೀಪಾವಳಿಗೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಏಳನೇ ಪ್ರಶ್ನೆ, ಕಬ್ಬಿಗನು ಕಾವ್ಯವನ್ನು ವಿನೋದಕ್ಕಾಗಿ ವಿಸ್ತಾರವಾಗಿ ರಚಿಸಿದನು. ಈ ವಾಕ್ಯದಲ್ಲಿರುವ ತದ್ಭವ ರೂಪ ಕೇಳಿದರೆ ಎ ಕಬ್ಬಿಗ ಆಗ್ತದ. ಏಳರಲ್ಲಿ ಎ ಕಬ್ಬಿಗ ರೈಟ್ ಆನ್ಸರ್. ಎಂಟನೇ ಪ್ರಶ್ನೆ, ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು ಮಾತಿನಲ್ಲಿ ಚೂಡ ಮನಿಯಾಗು ನನಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಇವು ಮೂರ ಸಾಲಿದವ. ಸೊ ಹೀಗಾಗಿ ಇದನ್ನು ಏನಂತ ಕರಿಬಹುದು? ತ್ರಿಪದಿ ಅಂತ ಕರಿತೀವಿ. 8 ಸಿ ತ್ರಿಪದಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅದ. ಎಸ್, ಒಂಬತ್ತನೇ, ಹುಲಿಯೊಂದನ್ನು ಗಾಡಿಯವನೊಬ್ಬ ನೋಡುತ್ತಾನೆ ಅಂತ ಇದೆ, ನೋಡ್ತಾನೆ ಇದೆ. ಸೊ ನೋಡುತ್ತಾನೆ ಅಂತಕ್ಕಂಥದ್ದು ಆಗ್ತದ. 9 ಎ ನೋಡುತ್ತಾನೆ is the right answer. 10ನೇ ಪ್ರಶ್ನೆ, ಕಾಯಕವೇ ಕೈಲಾಸದಲ್ಲಿ ಕಾಯಕ ಪದದ ಅರ್ಥ ಕೇಳಿದರೆ ಆಯ್ಕೆ ಡಿ ಕೆಲಸ ಆಗ್ತದ. ಸೊ ಕೆಲಸ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಕಾರ್ಯಕ್ರಮ ನಿರೂಪಣಾ ಹಂತಗಳ ಅನುಕ್ರಮ ರೂಪ ಕೇಳಿದರೆ ಪ್ರಾರ್ಥನೆ, ಸ್ವಾಗತ ಭಾಷಣ, ವಂದಾರ್ಪಣೆ. ಸಿ ಸರಿಯಾದ ಉತ್ತರ ಆಗ್ತದ. 11ನೇ ಪ್ರಶ್ನೆ ಉತ್ತರ. 12ನೇ ಪ್ರಶ್ನೆ, ಕೆಳಗಿನ ಗದ್ಯ ಭಾಗ ಓದಿ ಮೌಲ್ಯವನ್ನು ಗುರುತಿಸಬೇಕು ಅಂತ ಕೇಳಿದರೆ ತಂದೆ ತಾಯಿಗಳ ಮೇಲಿನ ಗೌರವ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಎಸ್, 12 ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ.
13ನೇ ಪ್ರಶ್ನೆ, ಎಸ್ ಓದಿ ಉತ್ತರವನ್ನು ಗುರುತಿಸಿ ಅಂತ ಇದೆ. ಇದು ಸಿ ಜ್ಞಾನ ಅಂತಕ್ಕಂಥದ್ದಾಗ್ತದೆ. 13ನೇದು ಸಿ ಜ್ಞಾನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದಾಗ ಗುರುಗಳು ಬೆನ್ನು ತಟ್ಟಿದರು ಅಂತ ಇದೆ. ಬೆನ್ನು ತಟ್ಟ ಪದದ ಅರ್ಥ ಕೇಳಿದ್ದಾರೆ. ಸೊ ಬಿ ಪ್ರೋತ್ಸಾಹಿಸು ಅಂತಕ್ಕಂಥದ್ದಾಗ್ತದೆ. ಸೊ ಬಿ ಪ್ರೋತ್ಸಾಹಿಸು is the right answer, 14 B. 15 ಎನ್ನೊಳಂತಿದು ಪಾಸು ಒಕ್ಕು ಅಂತ ಇದೆ. ನನ್ನಲ್ಲಿ ಹಾಗೆ ಇದು ಹಾಸು ಹೊಕ್ಕಾಗಿದೆ ಅಂತ ಆಗ್ತದೆ. 15 B is the right answer. 16, so ಇದು ಯಾವ ಸಾಹಿತ್ಯದ ಪ್ರಕಾರ ಅಂತ ಕೇಳಿದ್ದಾರೆ. ಇದು ಆತ್ಮಚರಿತ್ರೆ ಬರ್ತದ. ಆಲ್ರೆಡಿ ಕಲಿಕಾ ಚೇತರಿಕೆ ಪುಸ್ತಕದಲ್ಲಿ ಇದೆ ಅದ. 16 ಬಿ ಆತ್ಮಚರಿತ್ರೆ. 17, ಎಸ್ ಎಲ್ಲೋ ಹುಡುಕಿದ ಇಲ್ಲದ ದೇವರೇ ಇದೆ. ಪದ್ಯಭಾಗದ ಆಶಯ ಕೇಳಿದ್ದಾರೆ. ಪ್ರೀತಿ ಸ್ನೇಹಗಳ ಮಹತ್ವ ಬರ್ತದ. 17 B is the right answer. 18, S ಮುನಿ ಅಂತಕ್ಕಂಥ ಪದದ ನಾನಾರ್ಥಕ ರೂಪ ಕೇಳಿದ್ರು. ರುಸಿ ಮತ್ತು ಕೋಪ ಬರ್ತದ. 18 A is the right answer. Yes, 19ನೇ ಪ್ರಶ್ನೆ ಇದೆ. ಎಸ್ ಏನಿದೆ ನೋಡಿ, ಚಿತ್ರ ಇದೆ. ಚಿತ್ರದಲ್ಲಿ ಸುಖಾಂತದ ರಸ್ತೆಗಳಲ್ಲಿ ಒಕ್ಕಲು ಮಾಡಬಾರದು. 19 ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. 20ರಲ್ಲಿ ಶುದ್ಧ ರೂಪದ ವಾಕ್ಯ ಗುರುತಿಸಬೇಕಿತ್ತು. ಲಾಸ್ಟ್ ಡಿ ಅದ. 20 ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದ. ಎಸ್, ಇನ್ನು 21ರಿಂದ 28 ವಿವರಣಾತ್ಮಕ ಪರೀಕ್ಷೆಗೆ ಪ್ರಶ್ನೆ ಕೇಳಿದ್ದಾರೆ. ಈ ವಚನದಲ್ಲಿ ಗಾವಿಲರನ್ನ ಯಾವ ನಿದರ್ಶನಗಳ ಮೂಲಕ ಅರ್ಥೈಸಲಾಗಿದೆ ಅಂತದ ಉತ್ತರ ನೋಡುವ. ಕಾಗೆಯ ಮರಿಯು ಎಂದೆಂದಿಗೂ ಕೋಗಿಲೆಯ ಮರಿಯಾಗಲು ಸಾಧ್ಯವಿಲ್ಲ. ಆಡಿನ ಮರಿ ಆನೆಯಾಗಲು ಸಾಧ್ಯವಿಲ್ಲ. ಕಾಡು ನಾಯಿಯು ಸಿಂಹದ ಮರಿಯಾಗಲು ಸಾಧ್ಯವಿಲ್ಲ. ಹಾಗೆಯೇ ಅರಿವು, ಆಚಾರ, ಸಮ್ಯಜ್ಞಾನವನ್ನು ಹೊಂದಿರದವರು ಗಾವಿಲರಾಗಲು ಸಾಧ್ಯವಿಲ್ಲ ಎಂದು ಅಮುಗೆ ರಾಯಮ್ಮ ತಮ್ಮ ವಚನದಲ್ಲಿ ಹೇಳಿದ್ದಾರೆ ಅಂತ ಇದು ಉತ್ತರ ಇತ್ತು. 22ರಲ್ಲಿ ಕೇಳಿದರೆ ಈ ಮೇಲಿನ ಸಾಲುಗಳನ್ನು ಆಧರಿಸಿ ಶುರತಿ ಸುತಿ ಸುತ ವಿದ್ಯೆ ಲಕ್ಷಣಗಳನ್ನು ಬರೆಯಿರಿ ಅಂತ ಕೇಳಿದರೆ ಉತ್ತರ ನೋಡುವ. 22, ವೇದಗಳನ್ನು ಬಿಡದೆ ಪಾಲಿಸೋನೇ ಸುರತಿ, ಒಳ್ಳೆಯ ವಿದ್ಯೆ ಸಂಪಾದಿಸಿ ತಂದೆ ತಾಯಿಗಳಿಗೆ ಸದ್ಗತಿಯನ್ನು ತೋರುವ ಒಳ್ಳೆಯ ಮಗನೇ ಸುತ ಎಂದು ಸೋಮೇಶ್ವರ ತನ್ನ ಶತಕಗಳಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ 23, ಬಾಲ್ಯದ ನೆನಪುಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಏನು ಮಾಡಿ ಅಂತ ಕೇಳಿದ್ದಾರೆ, ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಬಾಲ್ಯದ ನೆನಪುಗಳ ಬಗ್ಗೆ ಅನಿಸಿಕೆಯನ್ನು ನಿಮಗೂ ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಒಂದು ವಿಶೇಷ ಅನ್ನಿಸ್ತದೆ. ಅದ್ರ ಬಗ್ಗೆ ನೀವುಗಳು ಕೂಡ ತುಂಬಾ ಬರೀತೀರಾ ಅಂತ ಅನ್ಕೊಳ್ತಾ ಇಲ್ಲಿದೆ ಉತ್ತರ. ಪ್ರತಿಯೊಬ್ಬನೂ ತನ್ನ ಬಾಲ್ಯವನ್ನು ತನ್ನ ಬಾಲ್ಯದ ಸ್ನೇಹಿತರನ್ನು ನೆನಪಿಸ್ಕೊಳ್ತಾನೆ. ಎಷ್ಟೇ ವಯಸ್ಸಾದರೂ ತಾನು ಬಾಲ್ಯವನ್ನು ಕಳೆದ ಊರು, ಸ್ನೇಹಿತರು, ಆಡಿದ ಆಟ ತುಂಟಾಟಗಳನ್ನು ಮರೆಯಲು ಸಾಧ್ಯವಿಲ್ಲ. ಬಾಲ್ಯವನ್ನು ನೆನಪಿಸಿಕೊಂಡಾಗ ಮೈಯೆಲ್ಲ ರೋಮಾಂಚನಗೊಳ್ಳುತ್ತದೆ ಅಂತ ಬರೀಬೇಕಿತ್ತು.
24, ಅತಿಯಾಸೆ ಗತಿಗೆಡಿಸಿತು ಈ ಗಾದೆ ಮಾತನ್ನು ಅರ್ಥೈಸಿ ಬರೆಯಿರಿ ಅಂತ ಕೇಳಿದಾರ. ಉತ್ತರ ನೋಡುವ. ಪ್ರತಿದಿನ ಚಿನ್ನದ ಮೊಟ್ಟೆ ಇಡುತ್ತಿದ್ದ ಕೋಳಿಯನ್ನ ಕೊಂಡುಕೊಂಡ ರಾಜು ಒಂದೇ ಬಾರಿ ಶ್ರೀಮಂತನಾಗಬೇಕೆಂದ ದುರಾಸೆಯಿಂದ ಕೋಳಿ ಹೊಟ್ಟೆಯನ್ನ ಸೀಳಿದ. ಒಂದು ಮೊಟ್ಟೆ ಸಿಗದೆ ನಿರಾಸೆಯಾದ. ಇದರಿಂದ ನಾವು ಅತ್ಯಾಸೆ ಪಡಬಾರದೆಂದು ಅರ್ಥೈಸಿಕೊಳ್ಳಬಹುದು ಅಂತಕ್ಕಂಥದ್ದು ಏನಾಗ್ತದ? ಉತ್ತರ ಆಗ್ತದ. ಮುಂದಿನ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಗಾಂಧಿ ಜಯಂತಿಯನ್ನು ಕುರಿತು 3 ಸಾಲುಗಳನ್ನು ಬರೀರಿ ಅಂತ ಕೇಳಿದಾರ. ಉತ್ತರ ನೋಡುವ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಅಕ್ಟೋಬರ್ 2ರಂದ ಗಾಂಧಿ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸ್ತೇವೆ. ಗಾಂಧೀಜಿಯವರ ಭಾವಚಿತ್ರಕ್ಕೆ ಹೂಹಾರ ಹಾಕಿ ಪೂಜೆ ಮಾಡುತ್ತೇವೆ. ನಮ್ಮ ಶಾಲೆಯ ಶಿಕ್ಷಕರು ಗಾಂಧೀಜಿಯವರ ಜೀವನ ಕುರಿತು ಭಾಷಣ ಮಾಡ್ತಾರೆ. ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆ, ನೃತ್ಯಗಳನ್ನು ಮಾಡಿ ಸಂಭ್ರಮಿಸುತ್ತಾರೆ ಅಂತ ಉತ್ತರ ಇತ್ತು. 26 ಕೆಳಗಿನ ಚಿತ್ರ ಗಮನಿಸಬೇಕು, ಅನಿಸಿಕೆಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಉತ್ತರ ನೋಡುವ. ಈ ಚಿತ್ರದಲ್ಲಿ ತಂದೆ, ತಾಯಿ ಮತ್ತು ಒಬ್ಬ ಮಗ ಮಗಳು ಇದ್ದಾರೆ. ಚಿತ್ರದಲ್ಲಿ ಗಂಡು ಹೆಣ್ಣೆಂಬ ತಾರತಮ್ಯ ಸ್ಪಷ್ಟವಾಗಿ ಕಾಣಲಿಕ್ಕೆ ಸಿಗ್ತದ. ತಂದೆ ಮಗನಿಗೆ ಓದಲಿಕ್ಕೆ ಪುಸ್ತಕ ಕೊಡ್ತಾ ಇದ್ದಾರೆ, ಆದರೆ ತಾಯಿ ಮಗಳಿಗೆ ಮನೆ ಕೆಲಸವನ್ನು ಮಾಡಿಸ್ಲಿಕ್ಕೆ ಹೇಳ್ತಾ ಇದ್ದಾಳೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ಅರಿಯಬೇಕಾಗಿದೆ ಅನ್ನೋದನ್ನು ಉತ್ತರ ಬರೀಬೇಕಿತ್ತು. 27ನೇ ಪ್ರಶ್ನೆ, ನಿಮ್ಮನ್ನ ವಿಜಯಪುರ ಜಿಲ್ಲೆಯ ಬಂದನಾಳ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ವಿದ್ಯಾರ್ಥಿ ಸುಮನ ಅಂತ ಭಾವಿಸಿ ನಿಮ್ಮ ಅಕ್ಕನ ಮದುವೆಗೆ ಹೋಗಲು 4 ದಿನ ರಜೆ ಕೋರಿ ನಿಮ್ಮ ಶಾಲೆ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೀಬೇಕಿತ್ತು. ಉತ್ತರ ನೋಡುವ. ಸೊ ಫಸ್ಟ್ ಉತ್ತರ ಬರೀತಕ್ಕಂಥದ್ದು ವಿಷಯ ಇತ್ತು ವಿದ್ಯಾರ್ಥಿಗಳೇ. ಇಂದ ಸುಮನ 8ನೇ ವರ್ಗ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬಂದನಾಳ ಅಂತ ಹಾಕಿ ಕೆಳಗಡೆ ದಿನಾಂಕ ಬರೀಬೇಕು. ಇವರಿಗೆ ಮುಖ್ಯೋಪಾಧ್ಯಾಯರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬಂದನಾಳ, ವಿಜಯಪುರ ಜಿಲ್ಲೆ. ಮಾನ್ಯರೇ, 4 ದಿನಗಳ ರಜೆ ಕೋರಿ ಅರ್ಜಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ದಿನಾಂಕ 15/12/2023ರಿಂದ 18/2/2023ರವರೆಗೆ ನನ್ನ ಅಕ್ಕನ ಮದುವೆಯಲ್ಲಿ ಭಾಗವಹಿಸಬೇಕಾಗುವ ತುರ್ತು ಅವಶ್ಯಕತೆ ಇರೋದ್ರಿಂದ ನನಗೆ 4 ದಿನಗಳ ರಜೆ ನೀಡಬೇಕು ಎಂದು ವಿನಂತಿ. ವಂದನೆಗಳೊಂದಿಗೆ ಬಂಧನಾಳ ಅಂತ ಬರೀಬೇಕು. ಇಂತಿ ನಿಮ್ಮ ವಿಧೇಯಕ ಸುಮನ ಅಂತ ಬರೆದ್ರೆ ಸೊ ರಜೆ ಅರ್ಜಿ ಆಯಿತು. ಇದೇ ತರನಾಗಿ ಬರೆದ್ರೆ ಅಂಕ ಕೊಡ್ತಾರೆ. ಸೊ ಲಾಸ್ಟ್ ಇದು ಅರ್ಥಗ್ರಹಣ ಮಾಡಲಿಕ್ಕೆ ಒಂದು ಗದ್ಯಾಂಶ ಕೊಟ್ಟಿದ್ರು. ಸೊ ಮೊದಲ ಪ್ರಶ್ನೆ ಇತ್ತು, ರೈತ ಕಾನೂನು ಪಾಲಿಸಲು ತೊಡಕಾಗಿದ್ದು ಏಕೆ, ಯೋಚಿಸಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಉತ್ತರ ನೋಡುವ. ಸೊ ಉತ್ತರ ಇದೆ, ಕಾನೂನುಗಳು ಇಂಗ್ಲಿಷ್ ಭಾಷೆಯಲ್ಲಿದ್ದವು, ಇವು ರೈತರಿಗೆ ತಿಳಿಯಲಿಲ್ಲ, ಆದ್ದರಿಂದ ರೈತರು ಕಾನೂನು ಪಾಲಿಸಲು ತೊಡಕು ಆಯಿತು ಅಂತ ಬರೀಬೇಕಿತ್ತು. ಎರಡನೇ ಪ್ರಶ್ನೆ ಇದೆ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಕನ್ನಡವೇ ಆಗಿರಬೇಕೆಂಬುದನ್ನು ಸಮರ್ಥಿಸಿ ಬರೆಯಿರಿ ಅಂತ ಇದೆ. ಆಡಳಿತದ ನಿಯಮಗಳು ಕನ್ನಡದಲ್ಲಿ ಇರಬೇಕು, ಇದರಿಂದ ಜನರು ತಿಳಿದು ಅವುಗಳನ್ನು ಪಾಲಿಸಲು ಸಹಾಯಕವಾಗುವವು. ಆದ್ದರಿಂದ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ ಆಗಿರಬೇಕು ಅಂತ ಏನು ಮಾಡ್ಬೋದು, ಬರಿಬಹುದು ಅಂತಕ್ಕಂಥದ್ದಿತ್ತು. ಇಷ್ಟು 8ನೇ ವರ್ಗದ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2023ಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ ಏನು ಹಾಕಿದ್ರಲ್ಲ ಅದರ ಕೀ ಉತ್ತರ ಆಯಿತು. ಸೊ ವಿಜ್ಞಾನ ಮತ್ತು ಇಂಗ್ಲೀಷ್ನಲ್ಲಿನೂ ಕೂಡ ಕೀ ಆನ್ಸರ್ಸ್ಗಳನ್ನು ಅಪ್ಲೋಡ್ ಮಾಡ್ತೀವಿ, ಅವುಗಳನ್ನು ವಾಚ್.